ನಾನು ವೈಯಕ್ತಿಕವಾಗಿ ವಿಶೇಷವಾಗಿ ಈ ಹುಕ್ಕೇರಿಯ ನಮ್ಮ ವಿಶೇಷವಾಗಿ ಪ್ರಕಾಶ್ ಹುಕ್ಕೇರಿ ಸಾಹೇಬರು ಹಾಗೂ ಗಣೇಶ್ ಹುಕ್ಕೇರಿ ಸಾಹೇಬರು ಕಳೆದ ನಲವತ್ತು ವರ್ಷದಿಂದ ಇರ್ತಕ್ಕಂಥ ಒಂದು ಕೂಗು ನಮ್ಮ ಸಮಾಜದ ಕೂಗು ಛತ್ರಪತಿ ಶಿವಾಜಿ ಮಹಾರಾಜರ ಸ್ಟ್ಯಾಚ್ಯೂ ಹೇಳಿ ನಮ್ಮ ಕೂಗಿತ್ತು ನಮ್ಮ ಸಮಾಜದ ಕೂಗಿಗೆ ಅವರು ಇವತ್ತು ಅವರು ಫೌಂಡೇಶನ್ ಮುಖಾಂತರ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡೋದ್ರ ಮುಖಾಂತರ ಇವತ್ತು ಬಹುತೇಕ ಅತಿ ಸುಂದರವಾದಂತ ಇಲ್ಲಿ ವಿಗ್ರಹವನ್ನು ನಾವೇನು ಅಳವಡ ಮಾಡ್ತಾ ಇದ್ದೀವಿ ಅದು ಕಾಣಿಕೂತ್ರಾಗಿರ್ತಕ್ಕಂಥ ಗಣೇಶ್ ಹುಕ್ಕೇರಿ ಅವರಿಗೂ ಪ್ರಕಾಶ್ ಹುಕ್ಕೇರಿ ಸಾಹೇಬ್ರಿಗೆ ತಮ್ಮೆಲ್ಲರ ಪರವಾಗಿ ಸಮಾಜದ ಪರವಾಗಿ ನನ್ನ ವೈಯಕ್ತಿಕ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಇಚ್ಛೆ ಬರ್ತೇನೆ ಇವತ್ತು ಹುಕ್ಕೇರಿ ಸಾಹೇಬರ ಬಗ್ಗೆ ನಾನು ಇಲ್ಲಿ ಮಾತನಾಡಕ್ಕೆ ಬಂದಿಲ್ಲ ಕಳೆದ ನಲವತ್ತು ವರ್ಷದ ಇತಿಹಾಸವನ್ನು ತಗೊಂಡು ನೋಡಿದ ಇತಿಹಾಸ ಪುಟದಲ್ಲಿ ಓದ್ತಕ್ಕಂಥ ಒಬ್ಬ ನಾಯಕ ಇವತ್ತು ದುಃಖ ಇದೆ ನನಗೆ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂತ ಸಮರ್ಪಕ ನಾಯಕತ್ವ ಇರ್ತಕ್ಕಂಥ ಕೂಡ ನಾವು ಪ್ರಕಾಶ್ ಹುಕ್ಕೇರಿ ಸಾಹೇಬ್ರಿ ಬಯಸಿದ ನಾನು ನಲವತ್ತು ವರ್ಷದ ರಾಜಕೀಯ ಉದ್ದಕ್ಕೂ ಒಬ್ಬ ಮನುಷ್ಯ ಟೇಬಲ್ ನಿಂದ ಗೆ ಹೋಗಿ ಎಪ್ಪತ್ತೈದು ವಯಸ್ಸು ಆಗಿದ್ರು ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಬ್ಬ ನಾಯಕ ಟೇಬಲ್ ಟು ಟೇಬಲ್ ಹೋಗಿ ಕೆಲಸ ಮಾಡ್ತಕ್ಕಂಥ ಯಾರೇ ಇದ್ರೆ ಅದು ಹೆಮ್ಮೆ ನಮ್ಮ ಪ್ರಕೇಶ್ ಹುಕ್ಕೇರಿ ಸಾಹೇಬ್ರಿ ಕೆಲಸ ಅದೇ ಹಾದಿಯಲ್ಲಿ ಇವತ್ತು ಗಣೇಶ್ ಕೂಡ ಅದೇ ಹಾದಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ನಾನು ಬಂದಿರತಕ್ಕಂತ ವಿಶೇಷವಾದಂತಹ ಕಾರ್ಯಕ್ರಮ ನನಗೆ ಇಲ್ಲಿ ಆಹ್ವಾನ ಮಾಡಿ ಇಂಥ ಒಂದು ಕಾರ್ಯಕ್ರಮಕ್ಕೆ ನನಗೆ ಕರೆಸಿಕೊಂಡು ತಮ್ಮನ್ನೆಲ್ಲ ಆಗಲಿಕ್ಕೆ ಅವಕಾಶವನ್ನು ತಪ್ಪಿಸ್ಕೊಂಡಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರಿಗೆ ಹಾಗೂ ವಿಶೇಷವಾಗಿ ಮತ್ತೊಮ್ಮೆ ನಮ್ಮ ಇಬ್ಬರು ನಾಯಕರುಗಳು ಪ್ರಕಾಶ್ ಹುಕ್ಕೇರಿ ಸಾಹೇಬರು ವೀರ್ ಕುಮಾರ್ ಪಾಟೀಲ್ ಸಾಹೇಬರು ಹಾಗೂ ನಮ್ಮ ಗಣೇಶ್ ಹುಕ್ಕೇರಿಯವ್ರು ಅನೀಕರಿಸಿ ಸನ್ಮಾನ ಮಾಡಿದ ವೈಯಕ್ತಿಕ ಪರವಾಗಿ ನಿಮಗೆ ಸದಾ ಅಪಾರಿ ಈ ಸಂದರ್ಭ ಕೇಳಿ ಬಯಸ್ತೇನೆ ಇವತ್ತು ನಮ್ಮ ಸೋದರಿ ಆಗಿರ್ತಕ್ಕಂಥ ಸುಪ್ರಿಯಾ ಅಂದ್ರೆ ಅವರು ಭಾಷಣ ಸುಪ್ರಿಯಾ ದೇಸರು ಭಾಷಣ ಚಾನ್ ತನಿಖೆ ಹಾನ್ ಬೋಲ್ಲೆ ಜಲಂ ಕಸ ಹೊತ್ತು जिजा मातेचं काय कॉन्ट्रीब्युशन आहे त्यांचा टाइम जास्त नव्हता मला पण टाइम जास्त जास बोलायला जात नाही हे हिस्ट्री एक्सेप्ट ठेवा आता पुढं काय करायचं आहे पुढं करायचं काय आपल्याला समाजाच्या सगळ्या नेत्याला वेदर युअर इन बीजेपी वेदर युवर इन कॉंग्रेस कुठलाही तुमचा आयडियला मी त्याच्या विरुद्ध नाही आहे पण मराठा समाजसाठी मी कम्प्लीट एक सामान्य कार्यकर्ता होऊन मी काम रेडी आहे म्हणून सांगायला तुम्हाला इथं आलो मी ಇವತ್ತು ನಾವು ಸಮಾಜದ ಮುಂದೆ ಬರಬೇಕಾಗಿದೆ ಶೈಕ್ಷಣಿಕವಾಗಿ ಹಿಂದೆ ಇರ್ತಕ್ಕಂಥ ಸಮಾಜ ಆರ್ಥಿಕವಾಗಿರ್ತಕ್ಕಂಥ ಹಿಂದೆ ಸಮಾಜ ರಾಜಕೀಯವಾಗಿ ಹಿಂದೆ ಇರತಕ್ಕಂಥ ಸಮಾಜ ನಾನು ಇನ್ನೊಂದ್ಸರಿ ಬಂದಾಗ ಮಾತನಾಡ್ತೀನಿ ಆದ್ರೆ ಇವತ್ತು ವಿಶೇಷವಾಗಿ ಛತ್ರಪತಿ ಶಿವಾಜಿ ಮಹಾರಾಜನ ನಾಳೆ ನಾಡೋದು ಜಯಂತಿ ಇದೆ ಜಯಂತಿ ಕೂಡ ಆಚರಣೆ ಮಾಡ್ತಾ ಇದ್ದೀವಿ ಇವತ್ತು ಛತ್ರಪತಿ ಮಹಾರಾಜರ ಆದರ್ಶಗಳು ನಮಗಿದ್ದಾವೆ ಇತಿಹಾಸ ಪುಟದಲ್ಲಿ ಹೋಗ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜತಕ್ಕಂಥ ಕಾರ್ಯಕ್ರಮಗಳು ಇವತ್ತು ಸುಮಾರು ಇನ್ನೂರ ಇನ್ನೂರಕ್ಕೂ ಇನ್ನೂರ ಐವತ್ತು ಫೋರ್ಟ್ಗಳು ಅವರ ಹೆಸರಿ ಮೇಲೆ ಹದಿನಾರನೇ ವಯಸ್ಸಿನಲ್ಲಿ ಇವತ್ತು ತೋರ್ಣ ಫೋಟನ್ನ ಪ್ರಾರಂಭ ಮಾಡಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜ್ ವೆಸ್ಟ್ ಬೆಂಗಾಲ್ ನೆರವಿ ತಂಜಾವರಿಗೆ ಹೋಗಿ ಇಡೀ ಸಾಮ್ರಾಜ್ಯವನ್ನು ಕಟ್ಟಿರ್ತಕ್ಕಂಥ ಸ್ವರಾಜ ಕಾನ್ಸೆಪ್ಟ್ ಅನ್ನು ಕೊಟ್ಟಿರ್ತಕ್ಕಂಥ ಹಿಂದೂ ಸಾಮ್ರಾಜ್ಯ ಕಟ್ಟಬೇಕು ಸ್ವರಾಜ್ ಹಾಕ್ಬೇಕಂತ ಕಾನ್ಸೆಪ್ಟ್ ಕೊಟ್ಟಿರ್ತಕ್ಕಂಥ ಏಕೈಕ ರಾಜ ಯಾರಿದ್ರೆ ಅದು ಹೆಮ್ಮೆಯಿಂದ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜಕ್ಕೆ ಬಯಸ್ತೀವಿ ಆದ್ರೆ ಇತಿಹಾಸವನ್ನು ಸರಿ ಓದ್ಕೋಬೇಕು ಛತ್ರಪತಿ ಶಿವಾಜಿ ಮಹಾರಾಜರು ಕೇವಲ ಮರಾಠ ಸಮಾಜ ರಾಜ ಇರಲಿಲ್ಲ ಎಲ್ಲ ಹದಿನೆಂಟು ಸಮಾಜದ ಬೇರೆ ಬೇರೆ ಸಮಾಜದ ಎಲ್ಲ ಮುಖಂಡರನ್ನ ಎಲ್ಲ ಜಾತಿ ವರ್ಗದ ಜನವನ್ನು ತಗೊಂಡು ಅವರು ಸಾಮ್ರಾಜ್ಯವನ್ನು ಕಟ್ಟಿದರು ಅದರಲ್ಲಿ ವಿಶೇಷವಾಗಿ ಛತ್ರಪತಿ ಶಿವರಾಜವರ ಸೇನೆಯಲ್ಲಿ ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಮುಸಲ್ಮಾನರು